ನಮಸ್ಕಾರ ವೀಕ್ಷಕರೇ, ಧ್ರುವತಾರೆ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸಿಂಚನಾ ವಿರೂಪಾಕ್ಷಿ. ಇವತ್ತು ಹಿರಿಯ ಕಲಾವಿದ, ಹಿರಿಯ ನಟ ತೂಗುದೀಪ್ ಶ್ರೀನಿವಾಸ್ ಅವರ ಬಗ್ಗೆ ನಾವಿಂದು ಮಾತಾಡೋಣ. ಏಪ್ರಿಲ್ 17, 1943ರಂದು ಜನಿಸ್ತಾರೆ. ಇವರು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ತಂದೆ ತಾಯಿಯನ್ನು ಕಳ್ಕೊಂಡು ಬಾಲ್ಯದಿಂದಲೇ ರಂಗಭೂಮಿ ಮತ್ತು ಸಿನಿಮಾದಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಅದೇ ಸಮಯದಲ್ಲಿ ರಂಗಭೂಮಿ ಕಲಾವಿದ MP Shankar ಅವರು ಇವರನ್ನು ಗುರುತಿಸ್ತಾರೆ. ನಂತರ ಹಲವಾರು ಸಿನಿಮಾಗಳಲ್ಲಿ ಅಭಿನಯಿಸಿ ಹೆಸರುವಾಸಿಯಾಗ್ತಾರೆ. ಇನ್ನು ಇವರು ಸಿನಿಮಾ ರಂಗಕ್ಕೆ ಹೇಗೆ ಕಾಲಿಟ್ರು, ಇವರಿಗೆ ತೂಗುದೀಪ ಶ್ರೀನಿವಾಸ್ ಅನ್ನೋ ಹೆಸರು ಹೇಗೆ ಬಂತು ಅಂತ ನೋಡೋದಾದರೆ, 1966ರಲ್ಲಿ KSL ಸ್ವಾಮಿಯವರ ತೂಗುದೀಪ ಅನ್ನೋ ಕನ್ನಡ ಸಿನಿಮಾದ ಮೂಲಕ ನಮ್ಮ ಚಿತ್ರರಂಗಕ್ಕೆ ಇವರು ಕಾಲಿಡ್ತಾರೆ. ಅಂದಿನಿಂದ ಇವರ ಹೆಸರು ಮೈಸೂರು ಶ್ರೀನಿವಾಸ್ ಅನ್ನೋ ಬದಲಿಗೆ ತೂಗುದೀಪ ಶ್ರೀನಿವಾಸ್ ಆಗಿ ಬದಲಾಗುತ್ತೆ. ಅದೇ ಹೆಸರನ್ನು ತಮ್ಮ ಪರದೆಯ ಹೆಸರನ್ನಾಗಿ ಮಾಡ್ಕೊತಾರೆ. ನಂತರ ಆಟೋ ರಾಜ ಅನ್ನೋ ಒಂದು ಚಿತ್ರದಲ್ಲಿ ಭಾಸ್ಕರ್ ರಾವ್ ಅನ್ನೋ ಪಾತ್ರ ನಿರ್ವಹಿಸುವ ಮೂಲಕ ನಮ್ಮೆಲ್ಲರನ್ನ ಮನಸ್ಸನ್ನ ಗೆದ್ದು ಸಿನಿಮಾ ರಂಗದಲ್ಲಿ ಹೆಸರು ಮಾಡ್ತಾರೆ. ಇವರ ವೈಯಕ್ತಿಕ ಜೀವನಕ್ಕೆ ಬಂದರೆ, ಇವರು ಕೊಡಗಿನ ಪೊನ್ನಂಪೇಟೆಯಲ್ಲಿ ಮೀನಾಳನ್ನ ವಿವಾಹವಾಗ್ತಾರೆ. ಇವರಿಗೆ ದಿವಾಕರ್, ದಿವ್ಯಾ, ದರ್ಶನ್ ಎಂದು 3 ಮಕ್ಕಳಿದ್ದಾರೆ. ದಿವಾಕರ್ ಅವರು ನಿರ್ದೇಶಕರಾಗಿ, ದರ್ಶನ್ ಅವರು ಖ್ಯಾತ ನಟರಾಗಿದ್ದಾರೆ. ಇನ್ನು ಇವರು ನಟಿಸಿರುವ ಸಿನಿಮಾಗಳನ್ನ ನೋಡೋದಾದರೆ Babru Vahana, Shankar Guru, Operation Diamond Rocket, Bahadur Gandu, Anjada Gandu ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ಹೆಸರು ಮಾಡಿದ್ದಾರೆ. ನಾಯಕನಾಗಿ, ಖಳನಾಯಕನಾಗಿ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ಇನ್ನು ಇವರ ಕೊನೆಯ ದಿನಗಳನ್ನ ನೋಡೋದಾದರೆ, ಇವರು ಮಧುಮೇಹ ಮತ್ತು ಮೂತ್ರಪಿಂಡ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಇವರಿಗೆ ಅವರ ಪತ್ನಿ ಮೀನಾ ಅವರು ಕಿಡ್ನಿಯನ್ನು ನೀಡ್ತಾರೆ. ಆದರೂ ತಮ್ಮ 52ನೇ ವಯಸ್ಸಿನಲ್ಲಿ ಅಕ್ಟೋಬರ್ 16, 1995ರಂದು ಹೃದಯಾಘಾತದಿಂದ ನಮ್ಮೆಲ್ಲರನ್ನ ಅಗಲಿ ನಮ್ಮಿಂದ ದೂರವಾಗ್ತಾರೆ. ಈ ರೀತಿಯಾಗಿ ಒಬ್ಬ ಕಲಾವಿದ ನಮ್ಮೆಲ್ಲರನ್ನ ರಂಜಿಸಿ ಖಳನಾಯಕನಾಗಿ, ನಾಯಕನಾಗಿ ಹೆಸರುವಾಸಿಯಾಗಿದ್ದಂತಹವರು ನಮ್ಮನ್ನ ಅಗಲಿ ನಮ್ಮಿಂದ ದೂರವಾಗ್ತಾರೆ. ಮತ್ತೊಬ್ಬ ಧ್ರುವತಾರೆಯೊಂದಿಗೆ ನಾನು ನಿಮ್ಮ ಮುಂದೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಧನ್ಯವಾದಗಳು.